Hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನು ಆರಾಮಿದ್ದೀನಿ. ಇವತ್ತು ವ್ಲಾಗ್ನ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದೆ. ಅಂದರೆ ನನ್ನ ಮಕ್ಕಳಿಗೆ ಸ್ಕೂಲಿಗೆ ಬಿಡಕ್ಕೆ ಹೊಂಟಿದ್ದೆ ನಾನು. ಮನ್ಯಾಗಿಂದೆಲ್ಲ ಬೇಸಿಕ್ ಕೆಲಸ ಮುಗಿಸಿ, ನಾಷ್ಟ ಮಾಡಿ, ಇಬ್ರಿಗೂ ನಾಷ್ಟ ಮಾಡಿಸಿ, ಅದಕ್ಕೆ ಸ್ಕೂಲಿಗೆ ಬಿಡಾಕ ಹೊಂಟಿದ್ದೆ. ಸ್ಕೂಲಿಗೆ ಬಿಟ್ಟು ಬಂದು ನನ್ನ ಮಗಳನ್ನು ಎತ್ಕೊಂಡು ಆಡ್ಸಾಕುಂತಿದ್ದೆ. ಮೇಲೆ ಅಲ್ಲೇ ಗುಬ್ಬಿ ಚಿವ್ ಚಿವ್ ಅನ್ನತಿದ್ವು. ಆಕೆ ಆ ಗುಬ್ಬಿಗಳನ್ನ ನೋಡ್ಕೊಂತ ಕುಂತು ಎಂಜಾಯ್ ಮಾಡಾತಿದ್ಲು. ಆ ಗುಬ್ಬಿಗಳು ಮನ್ಯಾಗ ಒಳಗೆ ಬರ್ತಾವೆ ಅಂದ್ರೆ ಕಿಟ್ಕಿ ಬಾಗಿಲು ಓಪನ್ ಮಾಡಿರ್ತೀವಲ್ಲ, ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಯಾವಾಗ್ಲೂ ಬರ್ತಿರ್ತಾವೆ. ಅಲ್ಲಿ ನೋಡಿರಿ, ಮೇಲೆ ಕುಂತು ಗೂಡು ಕಟ್ಟವು ಅಲ್ಲೇ ಅಲ್ಲೇ ಬಂದು ಕುಂತಿರ್ತಾವೆ. ಅವನ್ನ ನೋಡ್ಕೊಂತ ಕುಂತಿದ್ಲ. ನಾನು ನಾಷ್ಟ ಮಾಡಾತಿದ್ದೆ. ರೊಟ್ಟಿ ಮಾಡಿದ್ವಿ. ನಮ್ಮ ಅಕ್ಕ ರೊಟ್ಟಿ ಮಾಡಿ ಕೊಟ್ಲು, ಪಲ್ಯ ನಾನು ಮಾಡಿದ್ದೆ. ಯಾಕಂದ್ರೆ ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತಲ್ಲ ನಮ್ಮ ಮನೆ ಒಳಗೆ. ಅದು ಸಿಂಗಲ್ ಒಲೆ ಮೇಲೆ ಗ್ಯಾಸ್ ರೊಟ್ಟಿ ಮಾಡೋಕ್ಕಾಗಂಗಿಲ್ಲ ಅಂತಂದು ಆಕೆ ರೊಟ್ಟಿ ಮಾಡಿಕೊಟ್ಲು. ಸೊ ನಾನು ಪಲ್ಯ ಮಾಡಿದೆ. ಇದು ನೋಡಿರಿ, ಅದು ಗ್ಯಾಸ್. ಇದ್ರ ಮೇಲೇ ಇವಾಗ ಅಡುಗೆ ಮಾಡಾಕತ್ತೀನಿ. ನಮ್ಮದು ಗ್ಯಾಸ್ ಒಮ್ಮೆ ಜಲ್ದಿ ಬರ್ತೈತಿ, ಒಮ್ಮೆ ಜಲ್ದಿ ಬರೋಂಗಿಲ್ಲ. ಸೊ ಇದು ಮತ್ತು ಸಾಯಂಕಾಲ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಾತೀನಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಇದು ಪಾತ್ರೆ ತೊಳ್ಕೊಳತ್ತಿದ್ದೆ. ಯಾಕೋ ಮನ್ಸಿಗೆ ಒಂಥರ ಬೇಜಾರು ಅನ್ಸಾತೈತಿ. ಏನೋ ಕೆಲಸ ಮಾಡ್ತೀನಿ, ಮನೆ ಒಳಗಿನ ಕೆಲಸ ಮಾಡ್ತೀನಿ, ಏನೋ ಮಾತಾಡ್ತೀನಿ, ಖುಷಿಯಾಗದೀನಿ ಅನ್ನೋದೊಂದು ಕಾಣಿಸ್ತೈತಿ. ಬಟ್ ಮನ್ಸೊಳಗೆ ಒಂಥರ ನೋವು ಇರ್ತೈತಿ. ಆ ನೋವನ್ನು ನಾವು ಹೇಳ್ಕೊಳಕ್ಕೆ ಆಗಂಗಿಲ್ಲ. ತಾಯಿ ಮುಂದೆ ಹೇಳ್ಕೊಂಡಂಗೆ ಹೇಳ್ಕೊಳಕ್ಕಂತೂ ಸಾಧ್ಯ ಆಗಂಗಿಲ್ಲ. ಸೊ ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಅನ್ನಿಸ್ತೈತಿ, ಅತ್ತೆ ಮನೆ ಒಳಗಿದ್ಮೇಲೆ ಅವ್ರು ಹೇಳ್ದಂಗೆ ಕೇಳಬೇಕಾಗ್ತೈತಿ. ಸೊ ಒಂದೊಂದು ಸತಿ ನಮಗೆ ಬೇಜಾರಾದ್ರೂ ನಾವು ನಕ್ಕೊತನೇ ಇರಬೇಕಾಗ್ತೈತಿ. ಇಲ್ಲಿ ನೋವನ್ನು ಕೂಡ ಎಕ್ಸ್ಪ್ರೆಸ್ ಮಾಡೋ ಹಾಗಿಲ್ಲ. ಹಂಗಾಗ್ಬಿಟ್ಟೈತಿ. ನನಗೆ ಯಾಕೋ ಬೇಜಾರಾಗೈತಿ. ವ್ಲಾಗ್ ಮಾಡೋಕ್ಕೂ ಇಷ್ಟ ಅಂದ್ರೆ ಇಂಟ್ರೆಸ್ಟ್ ಇಲ್ಲ. ಇಷ್ಟ ಐತಿ, ಬಟ್ ಮೂಡಿಲ್ಲ. ಮೂಡ್ ಇಂಟ್ರೆಸ್ಟ್ ಅಂತಾರಲ್ಲ, ಇಂಟ್ರೆಸ್ಟ್ ಇಲ್ಲ. ನನ್ನ ಮಗಳು ಮಲ್ಕೊಂಡ್ಲು ನೋಡಿರಿ.
ಏನು ಮಾಡಾತಿ? ಹ್ಞೂ, ಓಯ್ ಅನ್ನು, ಏನು ಮಾಡಾತಿ? ರೊಟ್ಟಿ ತಿನ್ನಾತಿ? ಹ್ಞೂ, ರೊಟ್ಟಿ ತಿನ್ನಾತೇನ? ಆಗೈತನ? ಹ್ಞೂ, ಮತ್ತು ನಂಗೆ ಕೇಳಬೇಕಿಲ್ಲ, ಹಾಕಿ ಕೊಡ್ತಿದ್ದೆ. ವಾ, ಭಾಳ ಸಣ್ಣ ಪ್ಲೇಟ್ ತೊಗೊಂಡು ಬಿಡು. ಏನೇನು ತಿನ್ನಕತ್ತಿ? ಶೇಂಗಾ ಚಟ್ನಿ ಹಾಕ್ಕೊಂಡೇನ? ರೊಟ್ಟಿ, ತುಪ್ಪ, ಶೇಂಗಾ ಚಟ್ನಿ ಹಾಕೊಂಡು ತಿನ್ನಾತೇನ? ಹ್ಞೂ, ಅನ್ನು ಶಾಣೆ ಅದೇವುದಿಲ್ಲ ಪೂಜೆ ನೀನು? ಯಾರು ಶಾಣೆ ಅದಾರ? ಮತ್ತು ನಾನು ನಾ ಇಲ್ಲ. ಹ್ಞೂ, ನೋಡ್ರಿ, ಇವನು ಕಟಕ್ ರೊಟ್ಟಿ ತಿನ್ಕೊಂತ ಕುಂತಾನ ಪಾಪ, ಹೊಟ್ಟೆ ಹಶ್ವಾಗೈತೇನ. ಆಗಲೇ ಉಣಿಸ್ತೀನಿ ಬಾ ಅಂತಂದೆ, ಒಲ್ಲ ಅಂದ. ಸ್ಕೂಲ್ನಾಗ ಊಟ ಮಾಡೀನಿ ಅಂದ. ಇವಾಗ ನೋಡಿದರೆ ಇಲ್ಲಿ ಒಂದು ಅರ್ಧ ರೊಟ್ಟಿ ಉಳ್ದಿತ್ತು, ಅದನ್ನು ತೊಗೊಂಡು ಇಷ್ಟು ದೊಡ್ಡ ಪ್ಲೇಟ್ ಇಟ್ಕೊಂಡು ಊಟ ಮಾಡ್ಕೊಂತ ಕುಂತಾನ. ನಾವು ತುಪ್ಪ ಹಾಕ್ಕೊಂಡು ಶೇಂಗಾ ಚಟ್ನಿ ಹಾಕ್ಕೊಂಡು ತಿನ್ಕೊಂತ ಕುಂತ್ಬಿಟ್ಟಿದ್ದಿದ್ದು ನಮ್ಮ ಅನ್ನು. ಹೌದು, ಹೌದಿಲ್ಪ? ನೀ ನನ್ನ ಬಂಗಾರ, ಹೌದಿಲ್ಲ? ಹ್ಞೂ ಹ್ಞೂ ಕಸ ಹೊಡಿಬೇಕು. ನಮ್ಮ ಗುಬ್ಬಿ ಅಂತೂ ಮಲ್ಕೊಂಡ್ಲಿ ಇವಾಗ. ಮಗಳು ಮಲ್ಕೊಂಡಾಳ. ಆಕಿ ಮಲ್ಕೊಂಡಾಗ ಸ್ವಲ್ಪ ನಂಗೆ ಆರಾಮ್ಸೆ ರೆಸ್ಟ್ ಸಿಗುತ್ತೆ. ಆಕಿ ಎದ್ದಿದ್ಲು ಅಂದ್ರೆ ಒಂದು ನಿಮಿಷನೂ ಸುಮ್ಮನೆ ಕುಂದ್ರಂಗಿಲ್ಲ. ಬರೀ ಎತ್ಕೋ ಅಂತಾಳ, ಇಲ್ಲ ಅಂದ್ರೆ ಹಾಲು ಕುಡ್ಸಂತಾಳ. ಒಟ್ಟು ಒಂದು ಕಡೆ ಕುಂದ್ರಂಗಿಲ್ಲ. ಅದೊಂದು ಜಗ್ಗಕ್ಕೆ ಹೋದ್ನೆ, ಇದೊಂದು ಜಗಕ್ಕೆ ಹೋದ್ನೆ, ಹಿಂಗೆ ಮಾಡ್ತಿರ್ತಾಳೆ. ಸೊ ಆಕಿ ಮಲ್ಕೊಂಡಾಳ ಅಂತ ಸ್ವಲ್ಪ ರೆಸ್ಟ್ ಒಳಗೆ ಕುಂತೀನಿ. ಆರಾಮಾಗಿ ಮೊಬೈಲ್ ನೋಡ್ಕೊಂತ ಕುಂತಿದ್ದೆ. ಇವಾಗ ಚಹಾ ಕುಡ್ದು ಮತ್ತು ಏನೈತಿ ಅಡುಗೆ ಕೆಲಸ ಮಾಡ್ಬೇಕು. ಅದು the repeat ಹಂಗೆ ಡೈಲಿ ರುಟೀನ್ ಅದ ಇರ್ತೈತಲ್ಲ ಅಡುಗೆ ಮಾಡೋದು. ಸೊ ಚಪಾತಿ ಮಾಡ್ಬೇಕು. ಫ್ರೋಝನ್ ಬಟಾಣಿ ಅದಾವ, ಅದ್ರದ್ದು ಪಲ್ಯ ಮಾಡಬೇಕು. ಬಟಾಣಿನ ಬಿಡಿಸ್ಕೋಬೇಕು. ಇವಾಗ ಟೀ ಕುಡ್ದು ಫಸ್ಟ್ ನಾನು ಅದು ಬಟಾಣಿ ಏನದಾವಲ್ಲ ಅವನ್ನ ಬಿಡಿಸ್ಕೊತೀನಂತ.
ಸಾಯಂಕಾಲ ಸ್ವಲ್ಪ ಟೀ ಎಲ್ಲ ಕುಡ್ದು ಪಲ್ಯ ಚಪಾತಿ ಮಾಡ್ಬೇಕಂಥೇಳಿ ಫ್ರೋಝನ್ ಬಟಾಣಿ ಇದ್ವು, ಬಟಾಣಿನ ಸುಲ್ಕೊಳತ್ತಿದ್ದೆ. ಇವು ಆಲ್ಮೋಸ್ಟ್ ಸ್ವಲ್ಪ ಕೆಟ್ಟು ಹೋಗ್ಯಾವ ಒಂದೆರಡು. ಅವುಗಳನ್ನ ಬಿಟ್ಟು ಉಳ್ದಿದ್ದನ್ನು ಪಲ್ಯ ಮಾಡ್ಬೇಕಂಥೇಳಿ ಸುಲ್ಕೊಳತ್ತಿದ್ದೆ. ಮತ್ತು ಏನಾಯ್ತಂದ್ರೆ ನಮ್ಮ ಅತ್ತೆ ಮಠಕ್ಕೆ ಹೋಗೋಣ ಬರ್ರಿ ಅಂಥೇಳಿ ಕರ್ಕೊಂಡು ಹೋದರು. ಅದಕ್ಕೆ ಅಡುಗೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಅಲ್ಲೇ ಮಠದೊಳಗೆ ಊಟ ಇರ್ತೈತಿ, ಪ್ರಸಾದ ಇರ್ತೈತಿ, ಅಲ್ಲೇ ತಿನ್ಕೊಂಡು ಬರಕ್ಕೆ ಬರುತ್ತೆ ಅಂಥೇಳಿ ಅಲ್ಲೇ ಹೋದ್ವಿ. ಅಲ್ಲಿ ಹೋಗಾಕ ನನ್ನ ಮಕ್ಕಳಿಗೆ ರೆಡಿ ಮಾಡಿದೆ, ನಾನು ರೆಡಿ ಆದೆ. ಯಾಕೋ ಮನ್ಸಿಗೆ ಬೇಜಾರಾಗಿತ್ತು ಅಂತ ಹೇಳಿದ್ನಲ್ಲ, ಅಂದರೂ ಮಕ್ಳ ಮುಖ ನೋಡಿಕೊಂಡು ಮಕ್ಕಳ ಸಂಬಂಧ ನಾವು ನಮ್ಮ ಬೇಜಾರನ್ನೆಲ್ಲ ತೋರಿಸ್ಕೊಳ್ದಂಗೆ ನಾವು ಖುಷಿಯಾಗಿರಬೇಕಲ್ಲ. ಸೊ ನೋಡಿರಿ, ಸಿಂಪಲ್ಲಾಗಿ ರೆಡಿಯಾಗಿ ಮಠಕ್ಕೆ ಹೋಗಕ್ಕೆ ನಾನು ರೆಡಿ ಆದೆ. ಇದು ನಮ್ಮೂರಲ್ಲಿರುವಂಥ ವೀರಶೈವ ಪುಣ್ಯಾಶ್ರಮ. ಅಲ್ಲಿ ಮಕ್ಕಳಿಗೆ ಸಂಗೀತ ಮತ್ತು ಎಲ್ಲನೂ ಹೇಳ್ಕೊಡ್ತಾರೆ. ಅಂಧ ಅನಾಥ ಮಕ್ಕಳಿಗೆ ಆ ಮಠ ಎಷ್ಟು ಆಸರೆ ಆಗೈತಿ ಅಂದ್ರೆ, ಅನಾಥರು ಇರ್ತಾರೆ, ಕಣ್ಣು ಕಾಣಿಸಂಗಿಲ್ಲ ಅಂಥವ್ರು ಇರ್ತಾರೆ. ಅಂಥವ್ರಿಗೆ ಪುಟ್ಟಯ್ಯಜ್ಜಾರು ಭಾಳ ಹೆಲ್ಪ್ ಮಾಡಿ ಆ ಮಠನ ಕಟ್ಸ್ಯಾರ. ಸೊ ಅವ್ರಿಗೆ ಅಲ್ಲಿ ವಸತಿ, ಊಟ, ಶಾಲೆ, ಮ್ಯೂಸಿಕ್ ಎಲ್ಲನೂ ಕಲಿಸ್ತಾರೆ. ಸೊ ಒಂದು ಚಲೋ ಅನ್ನಿಸ್ತೈತಿ. ಯಾಕಂದ್ರೆ ಪಾಪ ಅನಾಥರು ಇರ್ತಾರೆ, ಅನಾಥರಿಗೆ ಬೀದಿಯಲ್ಲಿ ಭಿಕ್ಷೆ ಅದು ಇದು ಬೇಡೋದ್ರ ಬದಲು ಈ ರೀತಿ ಮಠದಲ್ಲಿ ನಾವು ಅವ್ರಿಗೊಂದು ಆಶ್ರಯ ಸಿಗೋ ಥರ ಪುಟ್ಟಯ್ಯಜ್ಜಾರು ಮಾಡ್ಯಾರ ನೋಡಿರಿ. ಇದು ನಮ್ಮೂರಲ್ಲಿರುವಂಥ ಭೀಷ್ಮ ಕೆರೆ ಹತ್ತಿರ ಇರುವಂಥ ಸ್ಟ್ಯಾಚು. ಅದನ್ನೊಂದು ಕ್ಲಿಪ್ ತೊಗೊಂಡೆ. ಇವಾಗ ನೋಡಿರಿ, ಮಠಕ್ಕೆ ಹೋಗೋಣ ಬರ್ರಿ, ತೋರಿಸ್ತೀನಿ ನಿಮ್ಗೆ ಇದು ಮಠ ಹೆಂಗೈತಿ ಅಂಥೇಳಿ.
ಇದು ಫಸ್ಟ್ ಎಂಟ್ರೆನ್ಸ್ ನೋಡ್ರಿ, ಇಷ್ಟು ದೊಡ್ಡ ಮಠ ಐತಿ ಇಲ್ಲಿ. ಅಮಾವಾಸ್ಯೆ ಇರತ್ತಲ್ಲ, ಅವಾಗ ಪ್ರವಚನ ಪುರಾಣಗಳನ್ನು ಇವಾಗ ಕಲ್ಲಯ್ಯಜ್ಜಾರು ಅದಾರ ಪ್ರೆಸೆಂಟಾಗಿ, ಅವ್ರು ಹೇಳ್ತಾರೆ. ಅಮಾವಾಸ್ಯೆಗೊಮ್ಮೆ ಅವರಿಲ್ಲಿ ಕುಂತು ಮಾತಾಡ್ತಾರೆ, ಪುರಾಣಗಳನ್ನು ಪ್ರವಚನಗಳನ್ನು ಹೇಳ್ತಾರಲ್ಲ, ಸೊ ಅವನ್ನೆಲ್ಲ ಹೇಳ್ತಿರ್ತಾರೆ. ಇದು ನೋಡ್ರಿ, ಅದು ಮಠ ಪಂಚಾಕ್ಷರಿ ಗವಾಯಿಗಳವರ ಮಠ, ನಡೆದಾಡುವ ದೇವ್ರಂತನ ಹೇಳ್ಬೋದು. ಇಲ್ಲಿ ಅದಾರ ನೋಡ್ರಿ ಅಜ್ಜಾರ್ ನಿಂತಾರಲ್ಲ ಅವರ ನೋಡ್ರಿ. ಇವ್ರು ನೋಡಾಕ ಸ್ವಲ್ಪ ಶಿವಕುಮಾರ ಸ್ವಾಮಿಯವರು ಇದಾರಲ್ಲ, ತುಮಕೂರಿನ ಸಿದ್ಧಗಂಗಾ ಅಜ್ಜಾರ, ಸೊ ಹಂಗೆ ಕಾಣ್ತಾರೆ. ಅವ್ರು ಇವರು ಸ್ವಲ್ಪ ಸೇಮ್ ಅನ್ನಿಸ್ತಾರೆ. ಸೊ ನೋಡ್ರಿ, ಇವ್ರು ಇಲ್ಲಿ ಅಮಾವಾಸ್ಯೆಗೊಮ್ಮೆ ಕೂತ್ಕೊಂಡು ಇಲ್ಲೇ ಪ್ರವಚನಗಳನ್ನು ಪುರಾಣಗಳನ್ನು ಹೇಳ್ತಿರ್ತಾರೆ. ಈಗ ಪ್ರೆಸೆಂಟಾಗಿ ಕಲ್ಲಯ್ಯಜ್ಜಾರು ಅದಾರ, ಇವರು ಪುಟ್ಟಯ್ಯಜ್ಜಾರಿಗಿಲ್ಲ, ಕಲ್ಲಯ್ಯಜ್ಜಾರು ಅದಾರ. ಅವರ ಸಮಾಧಿಗಳನ್ನು ಇಲ್ಲಿ ದೇವರ ರೂಪದಲ್ಲಿ ಇಲ್ಲಿ ಕಟ್ಸ್ಯಾರ ನೋಡ್ರಿ. ದೇವರ ಗುಡಿ ಅಂತಲೇ ನಾವು ಅಂತೀವಿ ಇದಕ್ಕೆ. ಸೊ ಬಂದು ಇಲ್ಲೆಲ್ಲ ನಮಸ್ಕಾರ ಮಾಡಿ ಇಲ್ಲಿ ಬಂದಮೇಲೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ಅಲ್ಲಿಂದ ವಾಪಸ್ ಹೊರಗೆ ಬಂದಮೇಲೆ ಮತ್ತು ಅದು ಮನ್ಸಿಗೆ ಒಂಥರ ಬೇಜಾರು, ಏನೋ ಒಂಥರ ನಂಗೆ ಮೈಂಡ್ ಒಂಥರ ಡಿಸ್ಟ್ರ್ಯಾಕ್ಟ್ ಆಗಿಬಿಟ್ಟಿತ್ತು. ಏನೂ ಕೆಲಸ ಮಾಡೋಕೆ ಮೂಡಿಲ್ಲ. ಮಾಡ್ತೀನಿ ಕೆಲಸ, ಮಾಡಲೇಬೇಕು, ಮಾಡಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಸೊ ಮತ್ತು ಅದೇ ಒಂಥರ ಗುಂಗು, ನಮ್ಮ ಕಷ್ಟಗಳನ್ನ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಎಲ್ಲರೂ ಇನ್ನೊಬ್ರಿಗೆ ಹೇಳಿ ಅವ್ರಿಗೂ ಮನ್ಸಿಗೆ ಬೇಜಾರು ಮಾಡೋದು ಬೇಡ ಅಂಥೇಳಿ ನನ್ನ ಕಷ್ಟನ ನಾನು ಒಳಗಡೆ ಅಲ್ಲೇನ ಇದು ಮಾಡ್ಕೋತೀನಿ. ಮನೆಗೆ ಒಂದೆರಡು ಫೋಟೋ ತೊಗೊಂಡ್ವಿ. ಸೊ ನೋಡಿರಿ, ಇದು ಅದ ಗುಡಿ. ನಿಮಗೂ ಇಷ್ಟ ಆಯ್ತು ಅನ್ಕೋತೀನಿ. ನಮ್ಮ ಬೇಬಿ ಬಾಸ್ ನೋಡ್ರಿ ಹೆಂಗೆ ಬರಾಕುಂತಾಳ ಮಸ್ತಾಗಿ. ಅಂದ್ರೆ ನಮ್ಮ ಅಕ್ಕನ ಮಗಳಿಕಿ, ಎರಡನೇ ಮಗಳು. ಸೊ ಹೊರಗಿಂದ ಹಿಂಗೆ ಕಾಣ್ತೈತಿ ಇದು ವ್ಯೂವ. ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಪ್ರಸಾದ ಇತ್ತು ಅಂತ ಹೇಳಿದ್ನಲ್ಲ, ಪ್ರಸಾದ ಎಲ್ಲ ತಿನ್ಕೊಂಡು ಮನೆಗೆ ಬರೋಷ್ಟ್ರಾಗ 10 ಗಂಟೆ ಆಗಿಬಿಟ್ಟಿತ್ತು. ನಿದ್ದೆ ಅಂತೂ ಬರಾತಿತ್ತು. ನಮ್ಮ ಅತ್ತೆ, ನಾನು ಅವರೆಲ್ಲ ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ಅನ್ನ ಸಾಂಬಾರು ಇತ್ತು ಮಧ್ಯಾಹ್ನದ್ದು. ಸೊ ಅದನ್ನು ಬಿಸಿ ಮಾಡಿ ಕೊಟ್ಟೆ, ಅವ್ರು ಅದನ್ನು ತಿಂದ್ರು. ಅವ್ರಿಗೇನು ಅದು ಇದು ಅನ್ನಂಗಿಲ್ಲ. ಸೊ ನೋಡಿದ್ರಲ್ಲ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತ್ರಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. Thanks for watching.